Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ದಾನ, ಧರ್ಮ ಮತ್ತು ಸೇವೆಗಳ ಶಕ್ತಿ ಕೇಂದ್ರ, ಲಕ್ಷಾಂತರ ಭಕ್ತರ ಆರಾಧ್ಯ ದೇವಸ್ಥಾನ ಶ್ರೀ ಕ್ಷೇತ್ರ ಧರ್ಮಸ್ಥಳ. ಈ ಪವಿತ್ರ ಧರ್ಮಪೀಠವನ್ನು ನಾಲ್ಕು ದಶಕಗಳಿಂದ ಯಶಸ್ವಿಯಾಗಿ ಮುನ್ನಡೆಸ್ತಾ ಇರುವವರು ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು. ಅವರ ನೇತೃತ್ವದಲ್ಲಿ ಶಿಕ್ಷಣ, ಆರೋಗ್ಯ ಮತ್ತು ಸಾಮಾಜಿಕ ಕಲ್ಯಾಣದಲ್ಲಿ ಧರ್ಮಸ್ಥಳವು ಇಡೀ ದೇಶಕ್ಕೆ ಮಾದರಿಯಾಗಿದೆ. ಆದರೆ ಈ ಬೃಹತ್ ಧಾರ್ಮಿಕ ಮತ್ತು ಆಡಳಿತಾತ್ಮಕ ಪರಂಪರೆಯಲ್ಲಿ ಮುಂದಿನ ಪೀಳಿಗೆಯ ಪಾತ್ರವೇನು? ಹೆಗಡೆಯವರ ನಂತರ ಈ ಮಹಾನ್ ಜವಾಬ್ದಾರಿಯನ್ನ ಯಾರು ಹೊರಲಿದ್ದಾರೆ? ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವೀರೇಂದ್ರ ಹೆಗ್ಗಡೆಯವರ ಪುತ್ರಿ ಶ್ರದ್ಧಾ ಹೆಗಡೆಯವರ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಕಳೆದ ಕೆಲವು ವರ್ಷಗಳಿಂದ ಧರ್ಮಸ್ಥಳದ ಆಡಳಿತ ಮತ್ತು ಗ್ರಾಮೀಣಾಭಿವೃದ್ಧಿ ಯೋಜನೆಗಳಲ್ಲಿ ಅವರ ಪಾತ್ರ ಮತ್ತು ಕೊಡುಗೆಗಳೇನು? ಶ್ರದ್ಧಾ ಹೆಗಡೆಯವರು ಮುಂದಿನ ಧರ್ಮಸ್ಥಳದ ಧರ್ಮಾಧಿಕಾರಿ ಆಗ್ತಾರಾ? ಈ ಕುರಿತು ಇರುವ ಮಾಹಿತಿಗಳೇನು? ಧರ್ಮಸ್ಥಳದ ಭವಿಷ್ಯ, ಶ್ರದ್ಧಾ ಹೆಗಡೆಯವರ ಜೀವನ ಮತ್ತು ಆಡಳಿತ ಪಾತ್ರಗಳ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಶ್ರೀ ಕ್ಷೇತ್ರ ಧರ್ಮಸ್ಥಳವು ಕೇವಲ ಒಂದು ಪ್ರಮುಖ ಹಿಂದೂ ಧಾರ್ಮಿಕ ಕೇಂದ್ರವಾಗಿರದೆ, ಇದು ತನ್ನ ಅನನ್ಯ ಪರಂಪರೆ ಮತ್ತು ಬೃಹತ್ ಸಮಾಜಮುಖಿ ಕಾರ್ಯಗಳಿಂದ ವಿಶ್ವದ ಗಮನ ಸೆಳೆದಿರುವ ಒಂದು ಆಧುನಿಕ ಸಂಸ್ಥೆಯಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿ ನೆಲೆಸಿರುವ ಈ ಕ್ಷೇತ್ರವು ಧಾರ್ಮಿಕ ಸಹಿಷ್ಣುತೆ, ಸಾಮಾಜಿಕ ಕಲ್ಯಾಣ ಮತ್ತು ಶಿಕ್ಷಣ ಕ್ಷೇತ್ರದ ಪ್ರಗತಿಗೆ ಹೆಸರಾಗಿದೆ. ಈ ಕ್ಷೇತ್ರದ ಪ್ರಸ್ತುತ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗಡೆಯವರು ಕಳೆದ ಐವತ್ತಾರು ವರ್ಷಗಳಿಂದ ಈ ಪರಂಪರೆಯನ್ನ ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಬಂದಿದ್ದಾರೆ. ಅವರ ದೂರದೃಷ್ಟಿಯ ನಾಯಕತ್ವದಲ್ಲಿ ಶ್ರೀ ಕ್ಷೇತ್ರವು ಗ್ರಾಮೀಣಾಭಿವೃದ್ಧಿ ಯೋಜನೆಗಳು, ಶಿಕ್ಷಣ ಸಂಸ್ಥೆಗಳು ಮತ್ತು ಸಮಾಜ ಸೇವೆಯಲ್ಲಿ ಅಪಾರ ಕೊಡುಗೆಯನ್ನ ನೀಡಿದೆ. ಧರ್ಮಸ್ಥಳದ ಆಡಳಿತಾತ್ಮಕ ಮತ್ತು ಸಾಂಪ್ರದಾಯಿಕ ರಚನೆಯ ಚೌಕಟ್ಟಿನಲ್ಲಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಪುತ್ರಿ ಡಾಕ್ಟರ್ ಶ್ರದ್ಧಾ ಹೆಗಡೆಯವರ ಜೀವನ, ಶೈಕ್ಷಣಿಕ ಹಿನ್ನೆಲೆ, ವೃತ್ತಿ ಜೀವನ ಮತ್ತು ಧರ್ಮಸ್ಥಳದ ಆಡಳಿತದಲ್ಲಿ ಅವರ ಪಾತ್ರದ ಬಗ್ಗೆ ನೋಡ್ತಾ ಹೋಗೋಣ. ಫ್ರೆಂಡ್ಸ್, ಧರ್ಮಸ್ಥಳದ ಪರಂಪರೆಯು ಭಾರತೀಯ ಸಮಾಜದಲ್ಲಿ ಒಂದು ವಿಶಿಷ್ಟವಾದ ಮಾದರಿಯನ್ನ ಪ್ರತಿಬಿಂಬಿಸುತ್ತೆ. ಸುಮಾರು ಎಂಟುನೂರು ವರ್ಷಗಳ ಹಿಂದೆ ತುಳು ಜೈನ ಬಂಟ ಸಮುದಾಯಕ್ಕೆ ಸೇರಿದ ಬಿರ್ಮಣ್ಣ ಪೆರ್ಗಡೆ ಮತ್ತು ಅವರ ಪತ್ನಿ ಅಮ್ಮು ಬಲ್ಲಾಳ್ತಿಯವರು ನೆಲ್ಯಾಡಿ ಬೀಡು ಎಂಬ ಮನೆಯಲ್ಲಿ ನೆಲೆಸಿದ್ರು. ಅವರ ದಾನಶೀಲತೆ ಮತ್ತು ಅತಿಥಿ ಸತ್ಕಾರದಿಂದ ಪ್ರಭಾವಿತರಾದ ಧರ್ಮ ದೈವಗಳು ಅವರಿಗೆ ಮತ್ತು ಅವರ ವಂಶಸ್ಥರಿಗೆ ಧರ್ಮವನ್ನ ಪಾಲಿಸುವಂತೆ ಆದೇಶ ನೀಡಿದ್ರು. ಈ ಪರಂಪರೆಯ ಮುಖ್ಯ ಕರ್ತವ್ಯವೆಂದರೆ ಚತುರ್ದಾನಗಳನ್ನ, ಅಂದರೆ ಅನ್ನದಾನ, ಔಷಧದಾನ, ವಿದ್ಯಾದಾನ ಮತ್ತು ಅಭಯದಾನವನ್ನ ನಿರಂತರವಾಗಿ ನಡೆಸುವುದು. ಈ ಚತುರ್ದಾನಗಳ ನಿರ್ವಹಣೆಯು ಕೇವಲ ಧಾರ್ಮಿಕ ವಿಧಿಯಾಗಿರದೆ ಹೆಗಡೆ ಕುಟುಂಬದ ಮೂಲಭೂತ ಕರ್ತವ್ಯವಾಗಿದೆ. ಈ ಕುಟುಂಬವು ಸ್ವತಃ ಜೈನ ಸಮುದಾಯಕ್ಕೆ ಸೇರಿದ್ದರೂ ಹಿಂದೂ ದೇವಸ್ಥಾನದ ಧರ್ಮಾಧಿಕಾರಿಯಾಗಿ ಕಾರ್ಯನಿರ್ವಹಿಸುವುದು ಧಾರ್ಮಿಕ ಸಹಿಷ್ಣುತೆಯ ಒಂದು ವಿಶಿಷ್ಟ ಉದಾಹರಣೆಯಾಗಿದೆ. ಈ ಪರಂಪರೆಯ ತತ್ವಗಳು ಸೂಚಿಸುವಂತೆ ಉತ್ತರಾಧಿಕಾರಿಯು ಕೇವಲ ವಂಶಸ್ಥನಾಗಿರುವುದು ಮಾತ್ರವಲ್ಲ, ಧರ್ಮದ ಈ ನಾಲ್ಕು ಸ್ತಂಭಗಳನ್ನು ಎತ್ತಿ ಹಿಡಿಯುವ ಮತ್ತು ಸಮಾಜದ ಹಿತಾಸಕ್ತಿಗಳನ್ನು ಕಾಪಾಡುವ ಸಾಮರ್ಥ್ಯವನ್ನು ಹೊಂದಿರಬೇಕು. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ತಮ್ಮ ತಂದೆ ರತ್ನವರ್ಮ ಹೆಗ್ಗಡೆಯವರ ನಿಧನದ ನಂತರ ಸಾವಿರದ ಒಂಬೈನೂರ ಅರವತ್ತೆಂಟರ ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಕೇವಲ ಇಪ್ಪತ್ತನೇ ವಯಸ್ಸಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಇಪ್ಪತ್ತೊಂದನೇ ಧರ್ಮಾಧಿಕಾರಿಯಾಗಿ ಪಟ್ಟಾಭಿಷೇಕವನ್ನು ಸ್ವೀಕರಿಸಿದರು. ಇವರ ನಾಯಕತ್ವದಲ್ಲಿ ಧರ್ಮಸ್ಥಳದ ಆಡಳಿತವು ಕೇವಲ ದೇವಾಲಯದ ಧಾರ್ಮಿಕ ಕಾರ್ಯಗಳಿಗೆ ಸೀಮಿತವಾಗಿರದೆ ಬಹು ಆಯಾಮದ ಸಾಮಾಜಿಕ ಮತ್ತು ಆಡಳಿತಾತ್ಮಕ ಸಾಮ್ರಾಜ್ಯವಾಗಿ ವಿಕಸನಗೊಳ್ತು. ಇವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ, ಎಸ್ ಡಿ ಎಂ ಶಿಕ್ಷಣ ಸಂಸ್ಥೆ ಮತ್ತು ಗ್ರಾಮೀಣ ಉದ್ಯೋಗ ತರಬೇತಿ ಸಂಸ್ಥೆಯಂತಹ ಮಹತ್ತರ ಸಂಸ್ಥೆಗಳನ್ನು ಸ್ಥಾಪಿಸಿದರು. ಈ ಸಂಸ್ಥೆಗಳು ಗ್ರಾಮೀಣ ಸಬಲೀಕರಣ, ಶಿಕ್ಷಣ, ಆರೋಗ್ಯ ಮತ್ತು ಸ್ವಯಂ ಉದ್ಯೋಗದಂತಹ ಕ್ಷೇತ್ರಗಳಲ್ಲಿ ಅಗಾಧ ಕೊಡುಗೆ ನೀಡಿವೆ. ಈ ಸಂಸ್ಥೆಗಳ ಯಶಸ್ಸು ಧರ್ಮಾಧಿಕಾರಿಯ ಪಾತ್ರವು ಕೇವಲ ಧಾರ್ಮಿಕ ನಾಯಕನಾಗಿರದೆ ಬೃಹತ್ ಶಿಕ್ಷಣ, ಆರ್ಥಿಕ ಮತ್ತು ಸಾಮಾಜಿಕ ಸಂಸ್ಥೆಗಳನ್ನು ಮುನ್ನಡೆಸುವ ಒಬ್ಬ ಸಮರ್ಥ ಆಡಳಿತಗಾರನನ್ನಾಗಿ ವಿಕಸನಗೊಂಡಿರುವುದನ್ನು ಇದು ಸ್ಪಷ್ಟಪಡಿಸುತ್ತೆ. ಶ್ರದ್ಧಾ ಹೆಗಡೆಯವರ ಶೈಕ್ಷಣಿಕ ಪಥವು ಕೃಷಿ ಮತ್ತು ಅರ್ಥಶಾಸ್ತ್ರ ಕ್ಷೇತ್ರಗಳಲ್ಲಿ ಆಳವಾದ ಪರಿಣಿತಿಯನ್ನು ಪಡೆದಿರುವುದನ್ನು ಸೂಚಿಸುತ್ತೆ. ಇವರು ತಮ್ಮ ಬಿ ಎಸ್ ಸಿ ಪದವಿಯನ್ನು ಧಾರವಾಡ ಕೃಷಿ ವಿಜ್ಞಾನ ವಿಶ್ವವಿದ್ಯಾನಿಲಯದಲ್ಲಿ ಪೂರ್ಣಗೊಳಿಸಿದರು. ನಂತರ ಪಂಜಾಬ್ ಕೃಷಿ ಯೂನಿವರ್ಸಿಟಿಯಿಂದ ಕೃಷಿ ಅರ್ಥಶಾಸ್ತ್ರದಲ್ಲಿ ಎಂ ಎಸ್ ಸಿ ಪದವಿಯನ್ನು ಪಡೆದರು. ಇದರ ನಂತರ ಇವರು ಅಮೆರಿಕದ ಯೂನಿವರ್ಸಿಟಿಯಲ್ಲಿ ಅರ್ಥಶಾಸ್ತ್ರದಲ್ಲಿ ಪಿ ಎಚ್ ಡಿ ಪದವಿಯನ್ನು ಪಡೆದರು. ಇವರ ಡಾಕ್ಟರೇಟ್ ಸಂಶೋಧನೆಯು ಯು ಎಸ್ ಕ್ಯಾಟ್ಫಿಶ್ ಉದ್ಯಮದ ಆರ್ಥಿಕ ಅಂಶಗಳ ಮೇಲೆ ಕೇಂದ್ರೀಕೃತವಾಗಿತ್ತು. ಶ್ರದ್ಧಾ ಅವರ ಈ ಶೈಕ್ಷಣಿಕ ಹಿನ್ನೆಲೆಯು ಧರ್ಮಸ್ಥಳ ಕ್ಷೇತ್ರದ ದೈನಂದಿನ ಧಾರ್ಮಿಕ ಮತ್ತು ಆಡಳಿತಾತ್ಮಕ ಕಾರ್ಯಗಳಿಂದ ಸಂಪೂರ್ಣವಾಗಿ ಭಿನ್ನವಾದ ಜ್ಞಾನ ಮತ್ತು ಕೌಶಲ್ಯಗಳನ್ನು ಒಳಗೊಂಡಿರುವುದನ್ನು ಸ್ಪಷ್ಟಪಡಿಸುತ್ತೆ. ತಮ್ಮ ಶಿಕ್ಷಣದ ನಂತರ ಡಾಕ್ಟರ್ ಶ್ರದ್ಧಾ ಹೆಗಡೆಯವರು ತಮ್ಮ ವೃತ್ತಿ ಜೀವನವನ್ನು ಅಮೆರಿಕಾದಲ್ಲಿ ಮುಂದುವರೆಸಿದರು. ಇನ್ನು ಶ್ರದ್ಧಾ ಹೆಗಡೆಯವರು ಅಮಿತ್ ಕುಮಾರ್ ಎಂಬುವವರನ್ನ ಮದುವೆಯಾಗಿದ್ದಾರೆ. ಈ ದಂಪತಿಗಳಿಗೆ ಮಾನ್ಯ ಎಂಬ ಮಗಳು ಕೂಡ ಇದ್ದಾರೆ. ಶ್ರದ್ಧಾ ಅವರನ್ನ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಾಗ ಇವರನ್ನ ಶ್ರದ್ಧಾ ಅಮಿತ್ ಎಂದು ಗುರುತಿಸಲಾಗುತ್ತೆ. ಡಾಕ್ಟರ್ ಶ್ರದ್ಧಾ ಹೆಗಡೆ ಅವರು ಧರ್ಮಸ್ಥಳ ಮತ್ತು ಧರ್ಮಸ್ಥಳದ ಮತ್ತು ಅದರ ಸಂಬಂಧಿತ ಸಂಸ್ಥೆಗಳ ಕಾರ್ಯಕ್ರಮಗಳಲ್ಲಿ ಕುಟುಂಬದ ಎಲ್ಲ ಸದಸ್ಯರಂತೆ ಆಕ್ಟಿವ್ ಆಗಿ ಭಾಗವಹಿಸ್ತಾರೆ. ಈ ಪಾತ್ರವು ಅವರಿಗೆ ಕುಟುಂಬದ ಇತಿಹಾಸ ಮತ್ತು ಪರಂಪರೆಯೊಂದಿಗೆ ಬಲವಾದ ಸಂಪರ್ಕವನ್ನು ಉಳಿಸಿಕೊಳ್ಳುವ ಅವಕಾಶ ನೀಡಿದೆ. ಧರ್ಮಸ್ಥಳದ ಸಾಮೂಹಿಕ ವಿವಾಹ ಸಮಾರಂಭದಲ್ಲಿ ಮಂಗಲಸೂತ್ರ ವಿತರಿಸುವ ಕಾರ್ಯಕ್ರಮದಲ್ಲಿ ಇವರು ತಮ್ಮ ತಂದೆ, ತಾಯಿ ಮತ್ತು ಇತರ ಸಂಬಂಧಿಕರೊಂದಿಗೆ ಭಾಗವಹಿಸ್ತಾರೆ. ಅಲ್ಲದೆ ಧಾರವಾಡ ಜನತಾ ಶಿಕ್ಷಣ ಸಮಿತಿಯ ಸುವರ್ಣ ಮಹೋತ್ಸವ ಸಮಾರಂಭದಲ್ಲಿ ಇವರು ಜೆಎಸ್ಎಸ್ ಅಂತರಂಗ ಎಂಬ ಕೃತಿಯನ್ನು ಬಿಡುಗಡೆ ಮಾಡಿದರು. ಇನ್ನು ಧರ್ಮಸ್ಥಳದ ಪ್ರಮುಖ ಧಾರ್ಮಿಕ ಕಾರ್ಯಕ್ರಮಗಳಲ್ಲೂ ಇವರು ಭಾಗವಹಿಸ್ತಾರೆ. ಈ ಭಾಗವಹಿಸುವಿಕೆಯು ಕುಟುಂಬದ ಸದಸ್ಯರಾಗಿ ಕ್ಷೇತ್ರದೊಂದಿಗೆ ಅವರ ಬದ್ಧತೆಯನ್ನು ತೋರಿಸುತ್ತೆ. ಇನ್ನು ಧರ್ಮಸ್ಥಳದ ಆಡಳಿತಾತ್ಮಕ ಹುದ್ದೆಗಳನ್ನು ಪರಿಶೀಲಿಸಿದಾಗ ಡಾಕ್ಟರ್ ವೀರೇಂದ್ರ ಹೆಗಡೆಯವರ ಸಹೋದರರಾದ ಡಿ ಸುರೇಂದ್ರ ಕುಮಾರ್ ಮತ್ತು ಡಿ ಹರ್ಷೇಂದ್ರ ಕುಮಾರ್ ಅವರಿಗೆ ನಿರ್ದಿಷ್ಟ ಮತ್ತು ಪ್ರಮುಖ ಜವಾಬ್ದಾರಿಗಳಿವೆ. ಎಕ್ಸಾಂಪಲ್ಗೆ ಹರ್ಷೇಂದ್ರ ಕುಮಾರ್ ಅವರು ದೇವಾಲಯದ ಕಾರ್ಯವೈಖರಿ ಸಂಯೋಜಕ ಎಂಬ ಅಧಿಕೃತ ಹುದ್ದೆಯನ್ನು ಹೊಂದಿದ್ದಾರೆ ಮತ್ತು ಎಸ್ ಡಿ ಎಂ ಶಿಕ್ಷಣ ಟ್ರಸ್ಟ್ನಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ಇದಕ್ಕೆ ವ್ಯತಿರಿಕ್ತವಾಗಿ ಡಾಕ್ಟರ್ ಶ್ರದ್ಧಾ ಹೆಗಡೆ ಅವರಿಗೆ ಯಾವುದೇ ಅಧಿಕೃತ ಕಾರ್ಯನಿರ್ವಾಹಕ ಹುದ್ದೆಯ ಬಗ್ಗೆ ಯಾವುದೇ ಮಾಹಿತಿ ಲಭ್ಯವಿಲ್ಲ. ಈ ಸತ್ಯವು ಹೆಗಡೆ ಕುಟುಂಬದ ಸದಸ್ಯರು ಕ್ಷೇತ್ರದ ವಿವಿಧ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದರೂ ಅವರ ಪಾತ್ರಗಳು ವಿಭಿನ್ನವಾಗಿವೆ ಎಂಬುದನ್ನು ಸೂಚಿಸುತ್ತೆ. ಕೆಲವರು ಗೌರವಾನ್ವಿತ ಪಾತ್ರವನ್ನು ನಿರ್ವಹಿಸ್ತಾ ಇದ್ರು, ಇನ್ನು ಕೆಲವರು ನಿರ್ದಿಷ್ಟ ಆಡಳಿತಾತ್ಮಕ ಅಧಿಕಾರವನ್ನು ಹೊಂದಿದ್ದಾರೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಹುದ್ದೆಯು ವಂಶ ಪಾರಂಪರ್ಯವಾಗಿದ್ದು, ಇದು ಪಿತೃ ಪ್ರಧಾನ ವ್ಯವಸ್ಥೆಯನ್ನು ಅನುಸರಿಸುತ್ತೆ. ಶತಮಾನಗಳಿಂದ ಈ ಹುದ್ದೆಯು ತಂದೆಯಿಂದ ಹಿರಿಯ ಗಂಡು ಮಗನಿಗೆ ಹಸ್ತಾಂತರಗೊಳ್ಳುತ್ತೆ. ಡಾಕ್ಟರ್ ವೀರೇಂದ್ರ ಹೆಗಡೆಯವರು ಸಹ ತಮ್ಮ ತಂದೆ ರತ್ನವರ್ಮ ಹೆಗಡೆಯವರ ನಂತರ ಈ ಹುದ್ದೆಯನ್ನ ಸ್ವೀಕರಿಸಿದರು. ಈ ಪರಂಪರೆಯ ಪ್ರಮುಖ ನಿಯಮವೆಂದರೆ ಈ ಹುದ್ದೆಯು ಪುರುಷ ವಂಶಸ್ಥನಿಗೆ ಮಾತ್ರ ಸೇರುತ್ತೆ. ಈ ನಿಯಮವು ಹೆಣ್ಣು ಮಕ್ಕಳಿಗೆ ಧರ್ಮಾಧಿಕಾರಿ ಹುದ್ದೆಯನ್ನ ನಿರ್ವಹಿಸುವ ಅವಕಾಶವನ್ನ ನಿರಾಕರಿಸುತ್ತೆ. ಡಾಕ್ಟರ್ ಶ್ರದ್ಧಾ ಹೆಗಡೆಯವರು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಹುದ್ದೆಯನ್ನ ಅಲಂಕರಿಸುವ ಸಾಧ್ಯತೆ ಬಹಳ ಕಡಿಮೆ ಇದೆ. ಆದರೂ ಈಗಿನ ಜಗತ್ತಿನಲ್ಲಿ ಮಹಿಳೆಯರು, ಹೆಣ್ಣು ಮಕ್ಕಳು ಕೂಡ ಯಾವ ಜವಾಬ್ದಾರಿಗಳನ್ನು ಬೇಕಾದರೂ ನಿಭಾಯಿಸಬಹುದು. ಸದ್ಯಕ್ಕೆ ಧರ್ಮಸ್ಥಳದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಅನ್ನೋ ಬಗ್ಗೆ ನಿಮಗೆಲ್ಲ ಮಾಹಿತಿ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. Thanks for watching.